ಆ ಮನಿಗೆ ನೀ ಎದಕ್ಕೆ ಬಂದಿ ಅಂದ್ರ
ಎದಕ್ರಿಪ?
ನಿನ್ನ ಮನಿ ಇರುದ ಬ್ಯಾರೆ.
ಹಾ,
ಆ ಮನಿಗೆ ಎದಕ್ಕೆ ಬಂದಿಯಪ್ಪ ಅಂದ್ರ ಬಾಡಿಗೆ ಕಟ್ಟಿ ಹೋಗಾಕ ಆ ಮನಿಗೆ ಬಂದೆವು.
ಯಾಕ್ರಿಪ? ಈ ಮನಿಗೆ ಬಾಡಿಗೆ ಕಟ್ಟಿ ಹೋಗಾಕ.
ಈ ಮನಿ ಸ್ವಂತ ಅಲ್ಲ.
ಹಾ,
ಬಾಡಿಗೆ ಕಟ್ಟುದು ಮುಗಿತಂದ್ರ
ಮುಗಿತಂದ್ರ
ಮ್ಯಾಲೆ ಕುಂತ ಭಗವಂತ ಮಿಸ್ಕಾಲ್ ಕೊಟ್ಟನಂದ್ರ
ಹೆಬ್ಬಾಳ ಮ್ಯಾಲ ಮಿಸ್ಕಾಲ್ ಆಯ್ತಂದ್ರ ಕಿಸ್ಕಾಲ್ ಹಾಕಿ ಹೋಗೇ ಬಿಡುದು.
ಹೌದಿಲ್ಲ?
ಹಾ,
ಹಂಗ ತಮ್ಮ ಹುಟ್ಟೋದು ಒಂದು ದಿನ, ಸಾಯುವುದು ಒಂದು ದಿನ ಕರೆ.
ಹೌದಾ?
ಒಂದು ದಿನ ಹುಟ್ಟಿ ಬರ್ಬೇಕಾದ್ರೆ ಒಂಬತ್ತು ತಿಂಗಳು ಒಂಬತ್ತು ದಿನ ಕಾಯ್ಬೇಕಾ?
ಹೌದಾ?
ಆ ಒಂದು ದಿನ ಹೋಗಬೇಕಾದ್ರ ಒಂದು ನೂರು ವರ್ಷ ಕಾಯ್ಬೇಕಾಗ್ಯದ.
ಹಾ, ಹೌದಾ?
ಹೌದಿಲ್ಲ?
ಹೌದ್.
ಆ ಭಗವಂತ ಕೊಟ್ಟಿರುವಂತ ಶರೀರನ ಆ ಗೋದಕ್ಕ ಒಂದಿನ ಹೋಗೋದಕ್ಕ ಕೊತ್ತು ಎಷ್ಟು ದಿನ ಕಾಯ್ಬೇಕ?
ಹಾ ಹಾ.
ಬೀಳಬ್ಯಾಡು ತಳಕ ಒಟ್ಟುದೆಲ್ಲ ಧಡಕ ಒಮ್ಮೇರ ಸಾಹಿತ್ಯ ಸುಮಕ್ಕ.
ಒಂದಿನ ಬರುವುದಕ ಒಂದಿನ ಹೋಗುದಕ ಅಂತ ಎಷ್ಟ ದಿನ ಕಾಯ್ಬೇಕ? ಹೇಳಬ್ಯಾಡ ತಳಕ ಕೊಟ್ಟದೆಲ್ಲ ದಡಕ ಸುಮ್ಮನೆ ಸಾಯ್ತೆ ಸುಮಕ.
ಶ್ರೇಷ್ಠ ಜನ್ಮ ತೊಟ್ಟು ಬಂದಿದೆ ನೇ ಮರತಕ, ಬಂದ ಮ್ಯಾಲ ಮಾಡತ್ತೀದಿ ಯಾಕೋ ಮೊರಕ. ನಂದು ನಂದು ಅಂತ ಬಡ ದಾಡತಿಯಾಕ, ನಿಂದು ಅನ್ನೋದು ಎಲ್ಲೈತು ಲೇಖ.
ಬಾಡಿಗೆ ಮನಿಯಾಗ ತಮ್ಮ, ನಾವು ನೀವೆಲ್ಲ ಮನಿ ಹೆಂಗ ಕಟ್ಟೋಪ್ಪ ಅಂದ್ರ
ಹೆಂಗ ಕಟ್ಟವ್ರಿಪ್ಪ? ಸಿಮಿಟ ಉಸುಕ ಇಟ್ಟಂಗಿಲಿ ಕಟ್ಟವ್ರಿಪ್ಪ ಮನಿ.
ಮತ್ತ ನಾ ಏನ ಕೆಸರಾಗಿ ಕಟ್ಟಿರ ನೀನು?
ಹಾ, ಕೇಳಿದ್ರಲ್ಲ, ಅದಕ್ಕೆ ಹೇಳಿದ್ರ.
ಸಿಮಟ ಉಸುಕ ಹಾಕಿ ಮೊದಲ ಮ್ಯಾಲ ಮೊದಲು ಮೊದಲ ಮ್ಯಾಲ ಮೊದಲು ಕಟ್ಟಿ ಕರೆ.
ಹೌದಾ? ಐದು ಮಜಲ ಕಟ್ಟಿ ಕರೆ.
ಆದ್ರ ಆ ಮನಿ ನಿಂದಲ್ಲ.
ಹೌದು.
ಆ ಮನಿಗೆ ನೀ ಎದಕ್ ಬಂದಿ ಅಂದ್ರ ನಿನ್ನ ಮನಿ ಇರುದ ಬ್ಯಾರೆ.
ಎದಕ್ರಿಪ್ಪ? ಹಾ,
ಆ ಮನಿಗೆ ಎದಕ್ ಬಂದಿಯಪ್ಪ ಅಂದ್ರ ಬಾಡಿಗೆ ಕಟ್ಟಿ ಹೋಗಾಕ ಆ ಮನಿಗೆ ಬಂದೆವು.
ಯಾಕ್ರಿಪ್ಪ? ಈ ಮನಿಗೆ ಬಾಡಿಗೆ ಕಟ್ಟಿ ಹೋಗಾಕ.
ಈ ಮನಿ ಸ್ವಂತ ಅಲ್ಲ.
ಹಾ,
ಬಾಡಿಗೆ ಕಟ್ಟುದು ಮುಗಿಯತ್ತಂದ್ರ
ಮುಗಿತಂದ್ರ
ಮ್ಯಾಲೆ ಕುಂತ ಭಗವಂತ ಮಿಸ್ಕಾಲ್ ಕೊಟ್ಟನಂದ್ರ
ಹೆಬ್ಬಾಳ ಮ್ಯಾಲ ಮಿಸ್ಕಾಲ್ ಆಯ್ತಂದ್ರ ಕಿಸ್ಕಾಲ್ ಹಾಕಿ ಹೋಗೇ ಬಿಡುದು.
ಹೌದಿಲ್ಲ?
ಹಾ,
ಹಂಗ ತಮ್ಮ ಹುಟ್ಟೋದು ಒಂದು ದಿನ, ಸಾಯುವುದು ಒಂದು ದಿನ ಕರೆ.
ಹೌದಾ?
ಒಂದು ದಿನ ಹುಟ್ಟಿ ಬರ್ಬೇಕಾದ್ರೆ ಒಂಬತ್ತು ತಿಂಗಳು ಒಂಬತ್ತು ದಿನ ಕಾಯ್ಬೇಕಾ?
ಹೌದಾ?
ಆ ಒಂದು ದಿನ ಹೋಗಬೇಕಾದ್ರ ಒಂದು ನೂರು ವರ್ಷ ಕಾಯ್ಬೇಕಾಗ್ಯದ.
ಹಾ, ಹೌದಾ?
ಹೌದಿಲ್ಲ?
ಹೌದ್.
ಆ ಭಗವಂತ ಕೊಟ್ಟಿರುವಂತ ಶರೀರನ ಆ ಗುರುನಾಥನ ಸೇವೆಗಾಗಿ ಸವಿಸಿದೀವಪ್ಪ ಅಂದ್ರ ಮಾನವ ಜನ್ಮಕ್ಕ ಹುಟ್ಟಿ ಬಂದಿದ್ದಕ್ಕೂ ಸಾರ್ಥಕ ಆಗತ್ತದ.
ಹಾ ಹಾ, ಹೌದಾ? ಹೌದಾ?
ಹೆಂಗಂದ್ರ ಈ ಮಾನವ ಜನ್ಮ ಮರುವಿನ ಜನ್ಮದ.
ಹೆಂಗ್ರಿಪ್ಪ? ಹೌದು, ಮರುವಿನ ಜಲಮ ಹೆಂಗ?
ಹೆಂಗಂದ್ರ ತಾಯಿ ಗರ್ಭದಾಗಿದ್ದಾಗ ಭಗವಂತನಿಗೆ ಮಾತು ಕೊಟ್ಟದ.
ಹೆಂಗ್ರಿಪ್ಪ? ಏನಂತ ಕೊಟ್ಟದ?
ಏನಂತ ಕೊಟ್ಟದ?
ಆ ಏ ಭಗವಂತ,
ಭಗವಂತ ಭಗವಂತ ಇವ್ರ ಇವರಲ್ಲ, ಅಲ್ಲಿ ಕೂತ ನನ್ನಪ್ಪ ಭಗವಂತ ಅಮೋಘಿಸಿದ್ದ.
ಹಾ, ಹೌದ್.
ಭಗವಂತ ನನ್ನನ್ನ ಈ ಮಲಮೂತ್ರದಿಂದ ಪಾರ ಮಾಡು, ನಾನು ಹುಟ್ಟಿದವನಿಗೆ ಬಂದ ಮ್ಯಾಲ ಸಾಯುವರೆಗೂ ನಿನ್ನನ್ನ ಜಪಿಸ್ತೀನಿ, ನಿನ್ನ ನಾಮನ ಕೊಂಡಾಡ್ತೀನಿ ಅಂತ ಮಾತು ಕೊಟ್ಟದಕ್ಕರೆ.
ಓ ಹಾ, ಬಂದ ಮ್ಯಾಲ. ಹೌದು, ಇದು ಯಾವಾಗ? ತಾಯಿ ಗರ್ಭದೊಳಗಿದ್ದಾಗ.
ಗರ್ಭದಾಗಿದ್ದಾಗ ಮಾತು ಕೊಟ್ಟದಕ್ಕರೆ.
ಹಾ,
ಹುಟ್ಟಿದರುಣಿಗೆ ಬಂದ ಮ್ಯಾಲ,
ಬಂದ ಮ್ಯಾಗ.
ಹುಟ್ಟಿದರುಣಿಗೆ ಬಂದ ಮ್ಯಾಲ ಕೊಟ್ಟಿರುವಂತ ಮಾತ ಮರೆತು ಬಿಟ್ಟದ.
ಹೌದು, ಮರ್ತ್ ಬಿಟ್ಟದ.
ಮರೆತೇನು ಮಾಡ್ಲಿಕ್ಕತ್ತದ?
ಹಾನ್ರಿಪ್ಪ.
ಹೆಂಡ್ರ ನನ್ನ, ಹೊಲ ನಂದು, ಮಕ್ಕಳು ನಂದು, ಸಂಸಾರ ನಂದು,
ಹೌದು, ರೊಕ್ಕ ನಂದು, ರೂಪಾಯಿ ನಂದು.
ಏನು ರೊಕ್ಕ ರೊಕ್ಕ ತೆರೀದಿ ಹೊಡ್ಕೋತೀವೋ ಎಲ್ಲ ನಂದು ನನ್ನ ಬರದಾಡಕತ್ತದ.
ಹೌದು,
ಕರೆ ಭಗವಂತನ ಕೊಟ್ಟಿರುವಂತ ಮಾತು ಮರ್ತದ.
ಹೌದ್.
ಆ ಮಾಯಾದ ಬಲಿಯಾಗಿ ಬಿದ್ದು ಒದ್ದಾಡಕತ್ತದ ತಮ್ಮ.
ಹಾ,
ಈ ಮಾಯಾದ ಬಲಿಯನ್ನು ಯಾರು ಹರಿದು ಹೋಗಿತ್ತಾರಲ್ಲ ಅಂತ.
ಹೌದು.
ಜಗತ್ತಿನಾಗ ಹೋಗಿ ಮುಕ್ತಿ ಮಂದಿರಕ್ಕೆ ಮುಟ್ತಾರ.
ಹಾ ಹಾ
ಈ ಮಾಯದ ಬಲಿಯನ್ನ ಯಾರ ಹರಿದ ಒಗದಾರ?
ಅದನ್ನ ಮುಂದಿನ ಸಂದಿಗೆ ಹೇಳೋದದ.
ಹೌದ್ ಹೌದು, ಯಾಕಂದ್ರ ಮಾತು ಬಹಳ ಆಗತ್ತಾವು.
ಹೌದ್ ಹೌದ್.
ಇಲ್ಲಿ ಮಾತುಗಳನ್ನ ಕೇಳೋದಕ್ಕಿನ ಹಾಡ ಕೇಳಬೇಕನ್ನ ಹವ್ಯಾಸ ಮಾಡದ ತಮ್ಮ.
ಹಾ ಹಾ ಹೌದು, ಹವ್ಯಾಸ ಬಾಳದ.
ಮಾತ ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂದ್ರ ಮಾತಿನೊಳಗ ಮರ್ಮದವು.
ಮಾತ ಯಾಕೆ ಹೇಳ್ಬೇಕಾಗ್ಯದಪ್ಪ? ಹಾ
ಹೆಂಗ ಅನ್ನೋದು ಮತ್ತೆ ಮುಂದೆ ಹೇಳುದದ.
ಹೌದ್, ಬರ್ಲಿ.
ಹೆಂಗೆ ಕೇಳು. ಬಾಡಿಗೆ ಮನಿಯಾಗ ಬಾಡಿಗೆ ಮನಿಯಾಗ ಎದ್ದಿಗೆ ಮುರುಕ ನೀ ಬಂದಿರಿ ಬಾಡಿಗೆ ಕಟ್ಟಿ ಹೋಗಕ.
ಆ
ಬಾಡಿಗೆ ಮನಿಯಾಗ ಎದ್ದಿಗೆ ಮುರುಕ ನೀ ಬಂದಿರಿ ಬಾಡಿಗೆ ಕಟ್ಟಿ ಹೋಗಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಕುಂತ ಎಷ್ಟ ದಿನ ಕಾಯ್ಬೇಕ? ಬೀಳಬ್ಯಾಡ ತಳಕ ಮುಟ್ಟದು ದಡಕ, ಸುಮ್ಮನಿರೋ ಸಾಹಿತ್ಯ ಸಮಕ.
ಆಶೆ ಮಾಡಿ ಜನ್ಮ ವ್ಯರ್ಥ ಮಾಡಿ ಕಡಿತಕ ಕೆಟ್ಟ ಮ್ಯಾಲ ಬುದ್ಧಿ ಬಂದರೇನು ಸಾರ್ಥಕ. ಕಳ್ಕೊಂಡ ಕುಂತಿನಂತ ಮಾಡುತ್ತೀರಿ ದುಃಖ, ಏನೇನ ತಂದೀರಿ ಬರುವಾಗ ಭವಕ. ಮೆಚ್ಚಿ ಕುಂತೀರಿ ಮೆಚ್ಚಿ ಕುಂತೀರಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗತಿ ಬಿಟ್ಟಲ್ಲ ಬದುಕ. ಮೆಚ್ಚಿ ಕುಂತೀರಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗತಿ ಬಿಟ್ಟಲ್ಲ ಬದುಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಕುಂತ ಎಷ್ಟ ದಿನ ಕಾಯ್ಬೇಕ? ಬೆಳಬ್ಯಾಡ ತಳಕ ಮುಟ್ಟದ ದಡಕ, ಸುಮ್ಮನಿರೋ ಸಾಯ್ತೆ ಸುಮಕ.
ಎದ್ದ ಭೂಮಿ ಎದ್ದಲೈತಿ ತಿಳ್ಕೊರ ಮನಕ, ಆಸ್ತಿಗಾಗಿ ಬಿದ್ದು ನೀ ಜಗಳಕ. ಯಾರ್ದ ಹೊಲ ಯಾರ್ದ ಮನೆಗೆ ಅಂತಿ ಮಾಲೀಕ, ಮರೆತ ಕುಂತೀರಿ ಮಾಡ್ಕೋತರಕ. ಅಲ್ಲಿಂದಲ ಬಿಟ್ಟು ಅಲ್ಲಿಂದಲ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ. ಅಲ್ಲಿಂದಲ್ಲ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಅಂತ ಎಷ್ಟ ದಿನ ಕಾಯ್ಬೇಕ. ಇಳದಾಡು ತಳಕ ಮುಟ್ಟದಲ್ಲ ದಡಕ ಸುಮ್ಮನಿರೋ ಸಾಯ್ತೆ ಸುಮಕ.
ಪರಮಾತ್ಮ ಪಾತ್ರ ಪಟ್ಟಣ ಮಾಡ್ರಿ ನಾಟಕ, ಪಂಚ ಜ್ಞಾನೇಂದ್ರಿದು ಐತಿ ಒಳ್ಳೆ ಖಡಕ. ಸೂತ್ರಧಾರಿ ತಾನ ಆಟ ಆಡ್ಸಕ, ಮೇಲೋ ಕೇಳಂತ ಎಟ್ಟನ ಪರಕ. ಶಕುನಿ ಹಂಗ ಎಟ್ಟನ ಶಕುನಿ ಹಂಗ ಎಟ್ಟನ ಕುಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟ ಕೊನೆಯಕ. ಶಕುನಿ ಹಂಗ ಎಟ್ಟನ ಕುಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟ ಕೊನೆಯಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಅಂತ ಎಷ್ಟ ದಿನ ಕಾಯ್ಬೇಕ. ಇಳದಾಡು ತಳಕ ಮುಟ್ಟದಲ್ಲ ದಡಕ ಸುಮ್ಮನಿರೋ ಸಾಯ್ತೆ ಸುಮಕ.
ಹಾಲಿಂದ ಇದು ನೀರಿನ ನೀರಿಗೆ ತಿಳಿಸನು ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡನು ತೂಕ. ಎರಡು ಪರಡಿ ಮಾಡಿಟ್ಟನ ಸ್ವರ್ಗ ನರಕ, ಸತ್ರು ಬಿಡಲಿಲ್ಲ ಹೋಗ್ರಿ ಯಮಲೋಕ. ಏನೇನ ಮಾಡಿರಂತ ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದ್ದು ನಾವೇ ಉಂಡು ಹೋಗ್ಬೇಕ. ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದ್ದು ನಾವೇ ಉಂಡು ಹೋಗ್ಬೇಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಅಂತ ಎಷ್ಟ ದಿನ ಕಾಯ್ಬೇಕ. ಎಳೆದಾಡು ತಳಕ ಮುಟ್ಟದಲ್ಲ ದಡಕ ಸುಮ್ಮನಿರೋ ಸಾಯ್ತೆ ಸುಮಕ.
ನಿಷ್ಕಾಮ ಭಕ್ತಿ ಮಾಡು ತೊಳಿತದ ಕೊಳಕ, ಆಗ ಕಾಣ್ತದ ಮುಖಗಳ ಲುಕ್ಕ.
ಅವಗುಣ ಅಳದು ಬ್ರಹ್ಮ ಜ್ಞಾನ ಪಡಿಬೇಕ, ಬದಲ ಆಗತಾದ ಜೀವನ ಬೆಕ್ಕ. ಸತ್ಯದಿಂದ ನಿತ್ಯ ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಲೆ ಮುಕ್ತಿ ಪಡೆಯೋ ಜಲಮ ಸಾರ್ಥಕ. ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಲೆ ಮುಕ್ತಿ ಪಡೆಯೋ ಜಲಮ ಸಾರ್ಥಕ.
ಒಂದಿನ ಬರೋದಕ ಒಂದಿನ ಹೋಗೋದಕ ಕಾಯ್ಬೇಕ. ಎಳೆದಾದ ತಳಕ ಮುಟ್ಟದಲ್ಲ ದಡಕ ಸುಮ್ಮನಿರೋ ಸಾಯ್ದೆ ಸುಮಕ.
ನಿಸ್ಸಂಗನಾಗಿ ದುಡಿಯ ಸತ್ಯ ಸಂಗಕ, ಕರ್ಮ ಕಳಕೊಂಡು ಆಗತೀರಿ ಕಡಿಕ. ಎರೆ ಸಿರಕನೂರ ಹತ್ತಿರ ಐತಿ ಇಂಡಿಯ ಬಲಕ, ಐತಿ ಬೀರಪ್ಪನೂರು ತುಂಬ ಬೆಳಕ. ಓ ಸುಮಿತ್ರ ಓ ಸುಮಿತ್ರ ಕಲ್ತೋ ತೋಕ, ನನ್ನ ಹರ್ಕತ್ನಿಂದ ಹೊಡೆದಂಗ ಸಿಕ್ಕ. ಓ ಸುಮಿತ್ರನ ಕಲ್ತೋ ತೋಕ, ನನ್ನ ಹರ್ಕತ್ನಿಂದ ಹೊಡೆದಂಗ ಸಿಕ್ಕ.
ಒಂದಿನ ಬರೋದಕ ಒಂದಿನ ಹೋಗೋದಕ ಕಾಯ್ಬೇಕ. ಎಳೆದಾದ ತಳಕ ಮುಟ್ಟದಲ್ಲ ದಡಕ ಸುಮ್ಮನಿರೋ ಸಾಯ್ದೆ ಸುಮಕ.
ನಿಸ್ಸಂಗನಾಗಿ ದುಡಿಯ ಸತ್ಯ ಸಂಗಕ, ಕರ್ಮ ಕಳ್ಕೊಂಡು ಆಗತೀನಿ ಕಡಿಕ. ಎಡೆ ಸಿರಕನೂರ ಹತ್ತಿರ ಐತಿ ಎರ್ರಗಟ್ಟಿ ಬಲಕ, ಐತಿ ಬೀರಪ್ಪನೂರು ತುಂಬ ಬೆಳಕ. ಆರಾಮ್ ತಮ್ಮ.
ನಿಮ್ಮ ಅಪ್ಪ ಅಷ್ಟೇ ಇದ್ರ ಕಟ್ಟ ಕಡೆ ಮಕ್ಕಳ
ಒಟ್ಟ ಹೊತ್ತು ಮುಣತನ ಇಟ್ಟ ನಿಂದ್ರಂದೆ ನಿನಗೆ.
ಹಾ ಇಟ್ಟಿದ್ರು. ಎಲ್ಲಾರ ಜರ್ ಕಡ್ ತಿಳಿದ್ರಿ.
ಇದ್ರ ದಾಟಿ ಹೆಂಗೆ ಕೇಳತ್ತಮ್ಮ?
ಹೆಂಗ್ರಿ ಅಕ್ಕ?
ನಾವೊಬ್ಬಕ್ಕಿನ ಮಾಡಿಲ್ಲವ್ವ, ಹೋಗಿ ಬಂದೈತಿ ಅರ್ಧ ಜೀವ, ಅದ ಎನ್ನೊಬ್ಬಕ್ಯಾಕ ಯವ್ವ, ಬ್ಯಾಡಪ್ಪ ಶಿವ ಶಿವ. ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ, ಪ್ರೇಮೇನ ನೋಡಲಂದ ಕೋಸ, ಒಳ ಒಳಗಾಗ್ಯದ ಹೊಸ, ಏ ನೋಡಾಕ ಮಸ್ತಲ ಪೋಸ.
ಬಟ್ಟಿ ಅಂಗಡಿ ಇಟ್ಟಿ ಅನ್ನದಾರ ಇಟ್ಟಿ ಕೊಡ ಚೋರು ಈ ಬ್ರ್ಯಾಂಡಿ ನೀರು ಎಟ್ಟೆಲ್ಲ
ಸಂಗನಾಗಿ ದುಡಿಯ ಸತ್ಯ ಸಂಗಕ, ಕರ್ಮ ಕಳ್ಕೊಂಡು ಆಗತೀನಿ ಕಡಿತ.
ಹೌದು.
ಯಾವ್ರ ದಾಟಿ ಯಾರು ಮನೆ ಕಡೆ ಪಾಠ ಹನುಮಂತ.
ಏ ತಮ್ಮ, ಡಗ್ಗನು ಮನೆ ಹೊಸದಾಕಿನು.
ನೀ- ನೀ ಶಾಂತ ತಗೋ.
ಆ ತಾಳು ನಿನ್ನೆ ಐದು ಆರು ಸಾವಿರ ಕೊಟ್ಟು ಹೊಸ ತಗೊಂಡು ಬಂದಿನ, ಸಾವಕಾಶ ಬಾರ್ಸರು.
ಹೌದಾ?
ಮತ್ತ ನಾನ ಕೊಡ್ಬೇಕು ರೊಕ್ಕ ಅವಕ್ಕೆ.
ಹಾ.
ತಮ್ಮ ಮಾತು ಹೆಂಗ ಬರ್ತದ?
ಹೆಂಗ ಬರ್ತದ್ರಿಪ್ಪ ಮಾತ?
ಇಲ್ಲಿ ಬಹಳ ಮಾತು ಹೇಳೋದಿಲ್ಲ.
ಹಾ.